Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಶಿರಸಿಯ TRC ಭವನದಲ್ಲಿ ರೇಖಾ ದಿನೇಶ್ ಅವರು ನಡೆಸ್ತಾ ಇರುವಂತಹ ಒಂದು ಎದೆ ತುಂಬಿ ಹಾಡುವೆನು ಹೇಳುವಂತಹ ಕಾರ್ಯಕ್ರಮಕ್ಕೆ ನಾನೀಗ ಬಂದಿದ್ದೀನಿ. ಅಕ್ಟೋಬರ್ 26ನೇ ತಾರೀಕು ಇದು ನಡೆದಿತ್ತು. ಮತ್ತೇನಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಕೂಡ ಈ ಪ್ರೋಗ್ರಾಮ್ ಇದೆ. ಸೊ ತುಂಬ ಚೆನ್ನಾಗಿ ಎಲ್ಲರೂ, ಅಂದರೆ ಸಿನಿಮಾ ಸಾಂಗ್ ಅಲ್ವಾ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಹೇಗೆಲ್ಲ ಹಾಡಿದ್ದಾರೆ ಏನು ಹೇಳೋದನ್ನು ಕೆಲವೊಂದಿಷ್ಟು ಹಾಡುಗಳನ್ನು ನಾನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ಈಗ ನೋಡ್ತಾ ಹೋಗೋಣವಾ.
ಚಿಕ್ಕದಾಗಿ ಮಕ್ಕಳ ಕಾರ್ಯಕ್ರಮ ಮಾಡಿದ್ವಿ, ಅದ್ರ ನಂತರ ಆಗಿರಲಿಲ್ಲ. ಎದೆ ತುಂಬಿ ಹಾಡುವೆನು ಸೀಸನ್ 3 ಕಾರ್ಯಕ್ರಮವನ್ನ ಇದು ಮೂರನೆಯ ಭಾಗವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಚಿಕ್ಕ ಮಕ್ಕಳಿಗೂ ಒಂದು ವೇದಿಕೆಯಲ್ಲಿ ಅವರಿಗೆ ಒಂದು ಅಭ್ಯಾಸ ಆಗಲಿ, ಅವರಿಗೆ ಒಂದು ಪ್ರೋತ್ಸಾಹ ಸಿಗಲಿ ಅನ್ನೋ ವಿಷಯ ತಿಳ್ಕೊಂಡು ಅವರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ. ಇವತ್ತು ಈಗ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆ ಆಗ್ಬೋದು ಕಾರ್ಯಕ್ರಮ. ದಯವಿಟ್ಟು ಎಲ್ಲ ಪಾಲಕರು ಮಕ್ಕಳು ಪ್ರೋತ್ಸಾಹ ನೀಡಬೇಕು. ಜೊತೆ ಜೊತೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ನಮ್ಮ ವಿದ್ಯಾರ್ಥಿನಿಯಾದ ನಮ್ಮ ಸಂಸ್ಥೆಯ ಶಿಷ್ಯೆಯ ಪರಮಾನಂದ ಹೆಗಡೆಯವರ ಪುತ್ರಿ, ಪರಮಾನಂದ ಹೆಗಡೆಯವರು ಸಿರ್ಸಿಯಲ್ಲಿ ಚಿರಪರಿಚಿತರು. ಅವರ ಪುತ್ರಿಯಾದ ಪ್ರಿಯಾಂಕಾ ಕಾರ್ಯಕ್ರಮದ ನಿರ್ವಹಣೆಯನ್ನ ವಹಿಸ್ತಾಳೆ. ಹಾಗಾಗಿ ಅವಳಿಗೂ ಬಂದಂತ ತಮಗೆಲ್ಲರಿಗೂ ಸ್ವಾಗತ ಹೇಳ್ತಾ ಈಗ ಪ್ರಿಯಾಂಕನಿಂದ ಒಂದು ಭಕ್ತಿಗೀತೆಯೊಂದಿಗೆ ಪ್ರಾರಂಭ ಮಾಡಿ ಆಮೇಲೆ ದೀಪ ಬೆಳಗಿಸಿ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ. ದಯವಿಟ್ಟು ಪ್ರಿಯಾಂಕಾ ಅವರು ವೇದಿಕೆಗೆ ಬಂದು ಮುಂದಿನ ಕಾರ್ಯಕ್ರಮ ನಿರ್ವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಮಾದೇವ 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 ಮಾದೇವ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಒಂದು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಒಂದು ಅಂತಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದ್ರಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದ್ರಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಒಂದು ಮಾದೇವ ನಿಮ್ಮ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಒಂದು ಮಲ್ಲಿಗೆ ಸೋಜುಗದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಒಂದು ಮಲ್ಲಿಗೆ ಮಂಡೆ ಮ್ಯಾಲೆ ಒಂದು ಮಲ್ಲಿಗೆ ಮಂಡೆ ಮ್ಯಾಲೆ ಒಂದು ಮಲ್ಲಿಗೆ. Thank you. ನಮ್ಮ ಹೆಮ್ಮೆಯ ಜನನಿ music ಸಂಸ್ಥೆಯ ಶ್ರೀಮತಿ ರೇಖಾ ದಿನೇಶ್ ಇವರ ಸಾರಥ್ಯದಲ್ಲಿ ಹಾಡುವ ಗೂಡು ಶ್ರೀ ಗಣೇಶ್ ಕೂರ್ಸೆ ಇವರ ಸಹಕಾರದೊಂದಿಗೆ ಇದೀಗ ನಿಮ್ಮ ಮುಂದೆ ಎದೆ ತುಂಬಿ ಹಾಡುವೆನು ಸೀಸನ್ 3. ಮೊದಲಿಗೆ ಕಾರ್ಯಕ್ರಮದ ಆರಂಭದಲ್ಲಿ ಉದ್ಘಾಟಿಸುವುದು ನಮ್ಮ ಸಂಪ್ರದಾಯ. ಅದೇ ರೀತಿಯಾಗಿ ಉದ್ಘಾಟಿಸಬೇಕಾಗಿ ಶ್ರೀಮತಿ ರೇಖಾ ದಿನೇಶ್ ಹಾಗೆ ದಿನೇಶ್ ಹೆಗಡೆ, ಗಣೇಶ್ ಕೂರ್ಸೆ ಹಾಗೂ ಪ್ರಭಾಕರ್ ಅವರಿಗೆ ವೇದಿಕೆಯ ಮೇಲೆ ಬರಮಾಡಿಕೊಳ್ಳೋಣ.
ಸಂಗೀತ ಪ್ರಿಯರ ಹಾಗೂ ಹಾಡುವ ಗೂಡಿನ ತಂಡದ ಸದಸ್ಯರ ತನು ಮನ ಧನ ಸಹಕಾರದೊಂದಿಗೆ ಆಯೋಜನೆಗೊಂಡಿರುವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಹೃತ್ಪೂರ್ವಕವಾಗಿ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತ, ಸುಸ್ವಾಗತ. ವಿದುಷಿ ಶ್ರೀಮತಿ ರೇಖಾ ದಿನೇಶ್ ಅವರು ತಮ್ಮ ಪತಿ ಶ್ರೀ ದಿನೇಶ್ ಹೆಗಡೆ ಹಾಗೂ ಕುಟುಂಬದ ಸಂಪೂರ್ಣ ಸಹಕಾರದೊಂದಿಗೆ 2000ನೇ ಇಸುವಿಯಲ್ಲಿ 10 ಜನ ವಿದ್ಯಾರ್ಥಿಗಳೊಂದಿಗೆ ಜನನಿ music ಸಂಸ್ಥೆಯನ್ನ ನಮ್ಮ ಊರಿನಲ್ಲಿ ಪ್ರಾರಂಭಿಸಿದರು. ಇಂದು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದು ನಿಂತು 500ಕ್ಕೂ ವಯಸ್ಸಿನ ಭೇದವಿಲ್ಲದೆ ವಿದ್ಯಾರ್ಥಿಗಳನ್ನ ಹೊಂದಿದೆ ಅನ್ನೋದಕ್ಕೆ ಒಂದು ಹೆಮ್ಮೆಯ ವಿಷಯ, ಹೆಮ್ಮೆಯ ಸಂಗತಿ. ಅದರಂತೆ ನಾನು ಕೂಡ ಇವರ ವಿದ್ಯಾರ್ಥಿನಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ. ಅದರಂತೆ ಇಂದು ಎದೆ ತುಂಬಿ ಹಾಡುವೆನು ಸೀಸನ್ 3 ಅನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಂತೆ ಪ್ರಥಮವಾಗಿ ನಾವು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಪ್ರಥಮವಾಗಿ ವೇದಿಕೆಯ ಮೇಲೆ ಬರ್ಲಿಕ್ಕಿದ್ದಾರೆ ಮಾಯವಾದವನನ್ನ ಹುಡುಕ್ಲಿಕ್ಕೆ ಕಾಣದಂತೆ ಮಾಯವಾದನು ಅಂತ ಹೇಳ್ತಾ ಸಾತ್ವಿಕ್, ಕಿಶನ್ ಹಾಗೆ ಸುಮುಖ್.
ಶಿವ ಪಾತಾಳ ಲೋಕಕ್ಕೆ ಬಿಟ್ಟನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತೆ ಮಾಯವಾದನು. ಬ್ರಹ್ಮ ಶಿವ ಕೈಲಾಸ ಸೇರಿಕೊಂಡನು. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ. ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಕಾಡು ಫಾರೆಸ್ಟ್, ಬೆಟ್ಟ ಮೌಂಟೇನ್, ಹೂವು ಫ್ಲವರ್, ಬೆಟ್ಟದ ಹೂವು ಮೌಂಟೇನ್ ಫ್ಲವರ್. ಬಿಸಿಲೇ ಇರಲಿ, ಮಳೆ ಬರಲಿ.
ಕಾಡಲ್ಲಿ ಮೇಡಲ್ಲಿ ಅಲೆ. ಎಲ್ಲಿ ಇನ್ನೊಂದ್ಸಲ ಹೇಳು. ಬಿಸಿಲೇ ಇರಲಿ, ಮಳೆ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗುತ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ. ಹೂ ಕಳ್ಳ ಹೂ ಕಳ್ಳ ನಗು ಹಂಗೆ ಆಯ್ತು ಕಳ್ಳ, ಪ್ರೀತಿಗೆ ಹಿಂಗೆ ಬಣ್ಣ ಬೇಬಣ್ಣು ಒಲಿದು ಬಣ್ಣ. ಬೆಳೆದಿರು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ, ಲಕ್ಕಿನ ಕಾಣ್ತೀಯಮ್ಮಿ, ಮುತ್ತಿನ ಗೆಲ್ಲೆ ನಮ್ಮಿ.
ಇದೀಗ ನಿಮ್ಮ ಮುಂದೆ ಕುಣಿದು ಕುಣಿದೇ ಬಂದ್ರು, ಕುಣಿದು ಕುಣಿದು ಬಾರೆ ಅಂತ ಮತ್ತೆ ಕರಿತಾ ಇದ್ದಾರೆ ಜನನಿ ಹಾಗೂ ಶ್ರೇಯಸ್.
ಕುಣಿದು ಬಾರೆ ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ ಒಲವೇ ವಿಸ್ಮಯ.
ಫ್ರೆಂಡ್ಸ್, ಇದ್ರ ಮುಂದಿನ ಪಾರ್ಟನ್ನು ಕೂಡ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂದರೆ ಈ ಪ್ರೋಗ್ರಾಮ್ಗೆ ಯಾವ ಫಿಲ್ಮ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ರು ಹೇಳೋದನ್ನು ನೀವು ಆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ಈ ಹಾಡುಗಳೆಲ್ಲ ಇಷ್ಟು ಪುಟ್ಟ ಮಕ್ಕಳ ಹಾಡು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ನಾನು ಈ ಕಾರ್ಯಕ್ರಮದ ಪೂರ್ವದಲ್ಲಿ
ನಾನು ಈ ಕಾರ್ಯಕ್ರಮದ ಪಶ್ಚಿಮದಲ್ಲಿ.
ಅದೇ ಮಾತಾಡ್ಲಿಕ್ಕೆ ಬಿಡಿ ಮಾರ್ರೆ.
ಈಗ ಮಾಡ್ತಾ ಇರೋದೇನು ನೀವು? ಮಾತನ್ನೇ ಆಡ್ತಾ ಇದೆಯಲ್ಲ.
ದಿನೇಶಣ್ಣ, ನನಗೆ ಬಸ್ ಚಾರ್ಜ್ ಒಂದು ಕೊಟ್ಬಿಡಿ, ನಾನು ಹೋಗ್ಬಿಡ್ತೇನೆ. ನಾನು ಮನೆಯಲ್ಲಿ ಕಿರಿಕಿರಿ ಅಂತ ಸಂಗೀತಕ್ಕೆ ಸೇರ್ಕೊಂಡೆ, ಇಲ್ಲಿ ಇದೇ ಕಿರಿಕಿರಿ ಆಗ್ಬಿಟ್ರೆ ನಾನು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ದಯವಿಟ್ಟು ನನಗೆ ಬಸ್ ಚಾರ್ಜ್ ಕೊಟ್ಟು ಬಿಡಿ, ನಾನು ಹೊರಟೋಗ್ಬಿಡ್ತೇನೆ.
ಹೋಗ್ಲಿ ಬಿಡ್ರಿ ಸರ್. ಓಕೆ, ಸಾರಿ. ಹಾ, ನೀವು ಕ್ಯಾರಿ ಆನ್.
ಮತ್ತೆ ನಾನು ಮಾತಾಡ್ಬೇಕಾದ್ರೆ ಮಾತಾಡಬೇಡಿ ನೀವು. ತಪ್ಪು ತಪ್ಪು, ಅದು ತಪ್ಪು.
ಅಯ್ಯಯ್ಯಪ್ಪ, ಓ ಕಾಂತಾರ ಜಸ್ಟ್ ಮುಗ್ದಿದೆಯಲ್ಲ, ನೀವೆಲ್ಲ ನೋಡಿರ್ಬೋದು.
ಅದು ಇನ್ನೂ ತಲೆಯೊಳಗೆ ಇದೆ, ಹಾಗಾಗಿ ಮಾತಾಡ್ತಾ ಇರೋದು.
ಈಗ ಮುಂದಿನ ಹಾಡು.
ಓ, ತುಂಬಾ ಚೆನ್ನಾಗಿದೆ. ನೀ ನೀರಿಗೆ ಬಾರೆ ತಂಗಿ, ತಂಬುಗಿ ಹಿಡ್ಕೊಂಡು ನಾ ನೋಡ್ಕೋತೀನಿ ನಿನ್ನ.
ಅಯ್ಯಯ್ಯಪ್ಪ, ಇದೇ ತರ.
ನಾನು ನೋಡ್ಕೋತೀನಿ ನಿನ್ನ ಮನೆ ಕಸ ಹೊಡ್ಕೊಂಡು. ಅಲ್ವಾ?
ಅಬ್ಬಾ, ಈ ಲಿರಿಕ್ಸ್ ಏನಾದ್ರು ನೀವು ಕೇಳ್ಬಿಟ್ರೆ ನೀರಿಗೆ ಬಾರೆ ತಂಗಿ ತಂಬಿಗೆ ಅಂತೆ ಬಿಂದಿಗೆ ಅಂತೆ ನೋಡಿ ಇವರು ಲಿರಿಕ್ಸ್ ಈಗ ಹೇಳ್ತಾರೆ.
ಓ, ಸಾರಿ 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 ಸಾರಿ, ಬಿಂದಿಗೆ ಅಲ್ವಾ ಅದು?
ಹಾ? ಬನ್ನಿ, ನೀ ನೀರಿಗೆ ಬಾರೆ ಚೆನ್ನಿ, ವಿಭಾ ಮತ್ತು ಸನ್ನಿಧಿ.
ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡು, ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡು, ನಾನ್ ನೋಡಕ್ ಬರ್ತೀನಿ ನಿನ್ನ, ನಾನ್ ನೋಡಕ್ ಬರ್ತೀನಿ ನಿನ್ನ ಹಸುವ ಹೊಡ್ಕೊಂಡು. ನೀ ಊರಿಗೆ ಬಾರೋ, ನೀ ಊರಿಗೆ ಬಾರೋ ಚೆನ್ನ ನೌಕರಿ ಹಿಡ್ಕೊಂಡು, ನೀ ಊರಿಗೆ ಬಾರೋ ಚೆನ್ನ ನೌಕರಿ ಹಿಡ್ಕೊಂಡು, ನಾನ್ ನೋಡಕ್ ಬರ್ತೀನಿ ನಿನ್ನ. ಒಂದೇ ಗಿಡದಿ ಹೂವು ಮುಳ್ಳು ಹುಟ್ಟುವಂತೆ, ಒಂದೇ ಮರದಿ ಎರಡು ಹುಳು ಬೀಳುವುದಂತೆ, ಮುಳ್ಳಿನ ಬುಡ ಹೂವಿನ ಬುಡ ಸೇರದಂತೆ, ಜೋಕೆಯಾಗಿ ಇರಬೇಕು ದಾರದಂತೆ, ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.
ಆ್ಯಕ್ಚುಲಿ ಫ್ರೆಂಡ್ಸ್, ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಪ್ರೋಗ್ರಾಮ್ಗಳು ಆಗಿತ್ತು. ಹಾಗೆ ಮಧ್ಯಾಹ್ನದ ಊಟಕ್ಕೂ ಅಷ್ಟೇ ಫ್ರೆಂಡ್ಸ್, ಉಪ್ಪು, ಉಪ್ಪಿನಕಾಯಿ, ಅನ್ನ, ಸಾಂಬಾರು, ಪುಲಾವು, ಪಾಯಸ ಮತ್ತು ರೈತ, ಇದೆಲ್ಲ ಐಟಮ್ಗಳು, ಮಿರ್ಚಿ ಬಜ್ಜಿ ಇದೆಲ್ಲ ಇತ್ತು. ತುಂಬ ಚೆನ್ನಾಗಾಗಿತ್ತು ಪ್ರೋಗ್ರಾಮ್ ಕೂಡ. ಹೇಗೆ ಟೈಮ್ ಕಳೀತು ಅಂತಲೇ ಗೊತ್ತಾಗಿಲ್ಲ ಫ್ರೆಂಡ್ಸ್. ಒಂದು ಇಡೀ ದಿನಾನ ನಾವು ಅಷ್ಟು ಖುಷಿಯಿಂದ ಕಳೆದ್ವಿ. ಮತ್ತು ಇದು ಸಿನಿಮಾ ಸಾಂಗ್ ಆಗಿರೋದ್ರಿಂದ ಕೆಲವಷ್ಟು ಹಾಡುಗಳಿಗೆ ಕಾಪಿರೈಟ್ ಬರ್ತಾ ಇರೋದನ್ನೆಲ್ಲ ನಾನು ಹಾಕಿಲ್ಲ. ಸೊ ಯಾರಿಗಾದರೂ ತಮ್ಮ ಹಾಡನ್ನು ಹಾಕಿಲ್ಲ ಅಂತ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ ಒಳ್ಳೊಳ್ಳೆ ಫಿಲ್ಮ್ ಆ್ಯಕ್ಟರ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.